ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಬೆಳಿಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿನಿ ಅಂತ. ಸಿಕ್ಕಾಪಟ್ಟೆ ಥಂಡಿ ಐತ್ರಿ, ಜೊತೆಗೆ ಮಳೆ ಅಂತೂ ಭಾಳ ಐತಿ ನೋಡ್ರಿ ನಮ್ಮ ಕಡೆಗೆ. ಎಲ್ಲ ಕಡೆನೂ ಮಳೆನೂ ಹಂಗೆ ಐತಿ ಸದ್ಯಕ್ಕೆ. ಬ್ಯಾಸ್ಗೆ ಅಷ್ಟು ವಿಪರೀತ ಹೆಂಗೈತಿ ನೋಡ್ರಿ, ಮಳೆಗಾಲನೂ ಹಂಗೆ ಐತಿ. ಮಳೆ ಬಂದು ಎಲ್ಲ ಕಡೆ ಸಾಕಷ್ಟು ಹಾನಿಗಳು ಆಗಾಕತ್ತವ. ಆದಷ್ಟು ಎಲ್ಲನೂ ಕಂಟ್ರೋಲ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡಾಕತ್ತೀನಿ. ಬರ್ರಿ ಹೆಂಗೆ ಹೋಗ್ತದ ನೋಡೋಣ. ಇಷ್ಟು ಮಳೆ ಐತಿ ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ಬೆಳಗ್ಗೆ ಎಲ್ಲ. ಕೆಲವು ಕಡೆ ಅಂತೂ ಮಲೆನಾಡು ಕಡೆದೆಲ್ಲ ಹೆಂಗೆ ಮಾಡ್ತಾರೆ ಏನೋ ನೋಡ್ರಿ. ನಮ್ಗೆ ಇಲ್ಲೆಲ್ಲ ಬಿಸಿಲು ಪ್ರದೇಶ ನಮಗಳೆಲ್ಲ ಹಿಂಗೆ ಮಳೆ ಹತ್ತಿರ ನಮ್ಗೆ ಎಷ್ಟು ಕಿರಿಕಿರಿ ಆದಂಗೆ ಅಂತ ಅನಿಸ್ತೈತಿ. ಪ್ರತಿಯೊಂದು ಹೊರಗಡೆ ಹೋಗಿ ಏನಾದರೂ ಒಂದು ಸಾಮಾನು ತರಬೇಕು ಅನ್ನೋದ್ರಿಂದ ಹಿಡ್ಕೊಂಡು ಮಕ್ಕಳು ಮರಿ ಸಾಲಿ ಸಮ್ದ ನೌಕರಿಗೆ ಹೋಗೋರು ಮಾಡೋರು ಎಲ್ಲದಕ್ಕೂ ಅರಿವಿ ಅನ್ಸಡಿ ಒಣಗಿಸ್ಕೊಳೋದು ಪ್ರತಿಯೊಬ್ಬರಿಗೂ ಕೂಡ ಈ ಮಳೆ ನಮ್ಮ ಕಡೆ ಭಾಗದವ್ರಿಗೆ ಯವ್ವ ಬೇಸರಾಗಿ ಚಿಟ್ಟು ಹಿಡ್ದೋಗುತ್ತೆ. ಯವ್ವ ಯಾವಾಗೊಮ್ಮೆ ಕಮ್ಮಾಗುತ್ತೆ, ಯವ್ವ ಮಳೆ ದಾಳಿ ಹೊಡಿಲ್ಲ ಅನ್ನಂಗೆ ಆಗ್ಬಿಡುತ್ತೆ. ಬಟ್ ಆ ಕಡೆದವರೆಲ್ಲ ಗಟ್ಟಿ ಜನ ಅಂತ ಅನ್ಕೋತೀನಿ ರೀ. ನಮ್ಮ ತುಳಸಿ ಮಾತೇನೋ ಕೂಡ ನೋಡ್ರಿ ಎಷ್ಟು ಚಂದ ಬೆಳೆದು ನಿಂತಿದ್ದಾಳ, ಖುಷಿ ಅನ್ಸುತ್ತೆ ನೋಡೋದಕ್ಕೆ. ಹಚ್ಚ ಹಸಿರು ವಾತಾವರಣ. ಈ ವಿಡಿಯೋ ಇಷ್ಟ ಆಗಿದ್ರೆ ನನಗೆ ಲೈಕ್ ಶೇರ್ ಕಮೆಂಟ್ ಮಾಡ್ರಪ್ಪ. ಬರ್ರಿ, ಇವತ್ತು ನಾಷ್ಟಕ್ಕೆ ಏನು ಪ್ರಿಪೇರ್ ಮಾಡತ್ತೀನಿ ಅಂದ್ರೆ ಅಕ್ಕಿ ಹಿಟ್ಟು, ಕಡ್ಲಿ ಹಿಟ್ಟು, ಜೀರಿಗೆ, ಉಪ್ಪು, ಖಾರ, ಆಮೇಲೆ ಕೊತ್ತಂಬರಿ, ಕರಿಬೇವು ಇಷ್ಟೆಲ್ಲ ಹಾಕಿ ನೋಡ್ರಿ. ಇಷ್ಟೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ಸದ್ಯಕ್ಕೆ. ಇದನ್ನು ಪಡ್ಡಿನ ಸಾಚಕ್ಕೆ ಹಾಕಿ ನೋಡ್ರಿ, ಪಡ್ಡಿನ ಸಾಚಕ್ಕೆ ಹಾಕಿ ಬಿಸಿ ಬಿಸಿ ಪಡ್ಡು ಮಾಡ್ಕೊಂಬಿಡಮಂತ. ಚಳಿ ಐತ್ರಿ, ಮಳೆ ಬರತೈತಿ ಈ ಟೈಮ್ದೊಳಗೆ. ಸೂಪರಾಗಿರುವಂಥ ಪಡ್ಡು ರೆಡಿ ಆಗ್ತಾವೆ ನೋಡ್ರಿ. ಹಿಂಗತೆ ಉಪ್ಪು ಖಾರ ಎಲ್ಲ ಇರುವಂಥದ್ದು, ಬಿಸಿ ಬಿಸಿಯಾಗಿರುವಂಥದ್ದು ತಿನ್ಬೇಕಂತ ಅನಿಸ್ತೈತಿ. ಕ್ವಿಕ್ಕಾಗಿನೂ ಮಾಡ್ಕೋಬೋದು ನೋಡ್ರಿ. ನೋಡ್ರಿ ಬಿಸಿ ಬಿಸಿಯು ಮೆತ್ತಗೆ ಕ್ರಿಸ್ಪಿಯಾಗಿರುವಂಥ, ಮ್ಯಾಗಡೆ ಕ್ರಿಸ್ಪಿ ಒಳಗಡೆ ಮೆತ್ತಗಿರುವಂಥ ಪಡ್ಡು ರೆಡಿ ಆದವು ರೀ. ಇದ್ರ ಕೂಡ ಚಟ್ನಿ ಪಟ್ನಿ ಏನು ಬೇಡ್ರಿ, ಹಂಗೇನು ತಿನ್ಬೋದು. ಬೇಕಾರ ಕೊಬ್ಬರಿ ಚಟ್ನಿ ಮಾಡ್ಕೋಬೋದು, ಸಾಸ್ ಜೊತೆಗೆ ತಿನ್ಬೋದು. ಏನು ಬೇಡ ಅಂದ್ರೂ ಹಿಂಗೆ ತಿನ್ಬೋದು ನೋಡ್ರಿ. ಸದ್ಯಕ್ಕೆ ಏನು ಪರಿಸ್ಥಿತಿ ಒಳಗೆ ನೆಲದ ಮ್ಯಾಗ ಕುಂದ್ರಂಗನೇ ಇಲ್ಲ ನೋಡ್ರಿ. ಎಷ್ಟು ಜುಣು ಜುಣು ಅಂತವಪ್ಪ ಅಂದ್ರೆ ಯವ್ವಾ ಬರಿಪಿನ್ಯಾಗ ಕುಂತಂಗ ಅಂತ ಅನಿಸ್ತೈತಿ. ಪಲ್ಯ ಮಾಡ್ಬೇಕ್ರಿ ಸದ್ಯಕ್ಕೆ. ಒಂದು 3 ಬಟಾಟೀನ್ ರೀ ತೊಳಿತೀನಿ, ತೊಳೆದು ಕುದಿಯಕ್ಕೆ ಇಡ್ತೀನಿ ನೋಡ್ರಿ. ಇದ್ರದ್ದೇ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ. ಮತ್ತು ಏನಾರ ಒಂದು ಮಾಡ್ಬೇಕಲ್ರಿ ಸದ್ಯಕ್ಕೆ. ಮಗಳದು ಬುತ್ತಿಗೂ ಕೂಡ ಕಟ್ಟಬೇಕು. ಮಗನಿಗೆ ಕಳ್ಸಿಲ್ರಿ ಸಾಲಿಗೆ, ಅವನಿಗೆ ಸ್ವಲ್ಪ ಮೈ ಬೆಚ್ಚಗದಂಗೆ ಆಗೈತಿ. ವಾತಾವರಣನೂ ಸರಿ ಇಲ್ಲ, ಹಂಗೆ ಲೈಟಾಗಿ ಕೆಮ್ಮು ನೆಗಡಿ ಅಂತೂ ಇವಾಗ ಒಂದು 5-6 ದಿವ್ಸದವರೆಗೂ ಸ್ವಲ್ಪ ಮಟ್ಟಿಗೆ ಐತ್ರಿ. ಇದು ಹಾಸ್ಪಿಟಲ್ಗೆ ಹೋಗಿ ಬಂದೀವಿ, ಔಷಧದ ಎಲ್ಲನೂ ಕೂಡ ಐತಿ. ಮತ್ತು ಬೇಡ ಈ ಸದ್ಯಕ್ಕೆ ಒಬ್ರಿಗೊಬ್ರು ಹುಡುಗರ್ದು ನೆಗಡಿ ಕೆಮ್ಮ ಈಗ ಸಹಜವಾಗಿ ಇದ್ದೇ ಇರ್ತೈತಿ. ಊರಿನೂ ಬಂದಿರೋ ಕಾರಣಕ್ಕಾಗಿ ಮತ್ತು ಬ್ಯಾಡ ಅಂತೇಳಿ ಯಜಮಾನ್ರು ಬಿಡಿಸಿದ್ರಿ. ಸೊ ಅದು ಒಳ್ಳೇದು, ರಿಸ್ಕ್ ತೊಗೊಳೋದು ಬ್ಯಾಡ ಅಂತೇಳಿ. ಒಂದಿನ 2 ದಿನ ಸಾಲಿನ ಈಗ ನಾನು ಮನ್ಯಾಗ ಅವನಿಗೆ ಕವರ್ ಮಾಡ್ತೀನಿ ರೀ. ವಾಟ್ಸಪ್ನಾಗ ಅಭ್ಯಾಸ ಕಳಿಸ್ತಾರೆ, ಅದನ್ನೇ ಕವರ್ ಮಾಡ್ತೀನಿ. ಸೊ ಇಲ್ಲಿಕಪ್ಪ ಅಂದ್ರೆ ಎಲ್ಲದಕ್ಕೂ ಮೇನ್ ಈ ಸದ್ಯಕ್ಕೆ ಇಂಪಾರ್ಟೆಂಟ್ ಆರೋಗ್ಯ ಅಲ್ರಿ. ಅದಕ್ಕಂತೇಳಿ ಇವಾಗ ಏನಪ್ಪ ಅಂದ್ರೆ ಪಲ್ಯ ಈಗ ಅದೊಂದು ಅರ್ಧ ಹಸಿರು ಥರ ಕಾಣ್ಸಾತೈತ್ರಿ. ಈ 4 ಬಟಾಟಿ ತೊಳೆದು ಕುದಿಯಕ್ಕೆ ಇಟ್ಬಿಟ್ನಿ ಅಂದ್ರೆ ಉದ್ದದ ಮತ್ತು ಆರಾಮ್ಸೆ ಕೆಲಸ ಮಾಡ್ಕೊಳಕ್ಕೆ ಬರ್ತಂತೇಳಿ. ಸೊ ಇವಾಗ ಬಟಾಟೆ ಅಂತೂ ಮಸ್ತಾಗಿ ಕುದಿಯಕತ್ತಾವ ನೋಡ್ರಿ. ಇನ್ನೊಂದು ಒಂದು ಉಗಿ ಕುದ್ದಿತ್ತಂದ್ರೆ ಆತದ. ಹಂಗೆ ಈ ಕಡೆ ಹೆಸ್ರು ಕಾಳು ಅದಾವ್ರಿ, ಹೆಸ್ರು ಕಾಳನ್ನು ಕೂಡ ಕುದಿಯಕ್ಕೆ ಇಟ್ಟಿನಿ. ಸ್ವಲ್ಪ ಇಲ್ಲಿ ಓಪನ್ ಅನ್ನ ಅದು ಮಾಡ್ತೀನಿ ನೋಡ್ರಿ, ಬ್ಯಾಳೆ ಕುದಿಸ್ತೀನಲ್ಲ, ಹಾಗಾಗಿ ಸ್ವಲ್ಪ ಉಕ್ಕದಂಗೆ ಆತೈತ್ರಿ. ತೊಳ್ಯಾಕೆ ತೊಗೋಬೇಕು. ಒತ್ತಟೆ ಇದಿಷ್ಟು ಆತಂದ್ರೆ ಆಗುತ್ತಂತೇಳಿ ಈಗ ಕುದಿಯಕ್ಕೆ ಇಟ್ಟೀನಿ ರೀ. ಸಬ್ಬಸ್ಗಿ ಸೊಪ್ಪು ಒಂದು ಅರ್ಧ ಉಳ್ದೈತ್ರಿ, ಅದನ್ನ ಈಗ ಕಾಳಿನಾಗ ಇಟ್ಟು ಮಾಡಿದ್ದೆ ಅಂದ್ರೆ ಪಲ್ಯ ಅದನ್ನು ಆಗುತ್ತೆ, ಇದನ್ನು ಆಗುತ್ತೆ, ಎರಡು ನಮೂನಿ ಪಲ್ಯ ಆಗುತ್ತೆ. ತಿನ್ನಕ್ಕೂ ಟೇಸ್ಟ್ ಅಂತ ಅನ್ಸುತ್ತೆ ನೋಡ್ರಿ. ಗೋಧಿ ಹಿಟ್ಟನ್ನು ಈಗ ಸಾಣಿಸ್ಕೊಂಡೆ ನೋಡ್ರಿ, ಉಪ್ಪನ್ನು ಹಾಕ್ಕೊಂಡಿನಿ ಅದಕ್ಕೆ. ಹಿಟ್ಟನ್ನು ಫ್ರೆಶ್ ಆಗಿನೇ ನಾದ್ಬಿಡ್ತೀನಿ ರೀ. ನಿನ್ನೆ ನೈಟ್ ನಾದಲಿಲ್ಲ, ಯಾಕಂದ್ರೆ ಪಿಲ್ಲುಗೆ ಸ್ವಲ್ಪ ಸೊಗಸು ಇಲ್ಲಾರ್ದಂಗೆ ಆಗಿತ್ತು ಬಿಡ್ರಿ ಅವನಿಗೆ ನೈಟಿಂದನೇ. ಅದಕ್ಕೆ ಸುಮ್ಮನೆ ಬೇಡ, ಹೆಂಗೂ ನಾಳೆಗೆ ಅವನಿಗೂ ಕಳ್ಸೋದ ಬೇಡ ಅಂತಂದ್ರೆ ಯಜಮಾನ್ರು. ಹಂಗಾಗಿ ಸೊ ನಾದಿಟ್ಟಿದ್ದಿಲ್ಲ ರೀ. ಈಗ ಫ್ರೆಶ್ ಆಗಿ ನಾದಿ ಇಟ್ಟನಂದ್ರೆ ಸ್ವಲ್ಪ ನೆನಿತೈತೆ ರೀ ಫ್ರೆಂಡ್ಸ, ಎರಡು ಪಲ್ಯ ಮಾಡೋವರೆಗೂ. ಸೊ ಇದು ನಾದಿಟ್ನಪ್ಪ ಅಂದ್ರೆ ನೆನಿತೈತಿ. ಒಟ್ಟು ಯಾವುದಾದ್ರೂ ಆಗಲಕ್ರಿ, ಮನೆ ಕೆಲಸ ನಮಗೆ ಹೆಣ್ಮಕ್ಳಿಗೆ ಹೆಂಗೆ ವೈ ಮಾಡಿದ್ರೆ ಹೆಂಗೆ ವೈನಾಗತ್ತೆ ಅಂತ ಗೊತ್ತಿರುತ್ತೆ. ಆ ಒಂದು ಎಸ್ಟಿಮೇಟ್ನೊಳಗೆ ಮಾಡ್ಕೊಂಬಿಡ್ಬೇಕು ರೀ. ಬಟಾಟೆ ಪಲ್ಯ ಮಾಡಾಕತ್ತಿ ನೋಡ್ರಿ ಸದ್ಯಕ್ಕೆ. ಪಟ ಪಟ ಅಂತ ಮಾಡ್ಕೊಂಬಿಡಮ್ರಿ. ಮಗಳು ಸಾಲಿಗೆ ಬುತ್ತಿ ಕಟ್ಟಕ್ಕೆ ಗೊತ್ತಾಗುತ್ತೆ. ಬಟಾಟೆ ಕುದ್ದವ್ರಿ, ಒಂದು ಕಟ್ ಮಾಡಿ ಇಟ್ಕೊಂಡಿನಿ ದೊಡ್ಡ ದೊಡ್ಡ ಸೈಜ್. ಸೊ ಈಗ ಎಣ್ಣೆ ಕಾದೈತಿ, ಈ ಎಣ್ಣೆ ಒಳಗೆ ಸ್ವಲ್ಪ ಉಳ್ಳಾಗಡ್ಡೆ ಹಾಕ್ಕೊಂಡಮ್ರಿ, ಜೀರಿಗೆ ಸಾಸ್ಮೆ ಹಾಕ್ಕೊಂಡಿನಿ. ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಅಲ್ಲ ಲಸನ್ ಪೇಸ್ಟ್ ಹಾಕೊಳನ್ರಿ, ಭಾಳ ಏನು ಬೇಡ, ಸ್ವಲ್ಪ. ಇದೆಲ್ಲನೂ ಕೂಡ ಈಗ ಮಿಕ್ಸ್ ಮಾಡ್ಕೊಳೋಣ. ಎಣ್ಣೆಯೊಳಗನೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಆಗಲಿ. ಕರಿಬೇವು ಹಾಕ್ಕೊತೀನಿ ರೀ ಸದ್ಯಕ್ಕೆ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳೋಣ. ಒಂದು ಕೈಲಿ ಮೊಬೈಲ್ ಹಿಡ್ದೀನಿ ರೀ, ಅದಕ್ಕಂತೇಳಿ ಕ್ವಿಕ್ಕಾಗಿ ಮಾಡತ್ತೀನಿ ನೋಡಿರಿ. ಸ್ವಲ್ಪ ಅರ್ಶಿನ ಪುಡಿ ಖಾಲಿ ಹಾಕಿ ಬಂದೈತಿ, ಇರೋಷ್ಟನ್ನೇ ಹಾಕಿ ನೋಡಿರಿ. ಹಾಗೇನೆ ಈಗ ಎಣ್ಣೆಯೊಳಗೆ ಸ್ವಲ್ಪ ಮಸಾಲೆ ಖಾರದ ಪುಡಿ ಹಾಕ್ಕೊಳತ್ತೀನಿ, ಕಲರ್ ಚೆನ್ನಾಗಿ ಬರ್ತೈತಿ ಅದಕ್ಕಂತೇಳಿ.
ಈಗ ನೋಡ್ರಿ, ಒಂದು ಟಮಾಟೆಯನ್ನು ಹಾಕ್ಕೊಂಡಿನಿ. ಸ್ವಲ್ಪ ದೊಡ್ಡ ದೊಡ್ಡ ಸೈಜಿನ, ಅಂದರೆ ಈ ಸೈಜಿನ ನೋಡ್ರಿ, ಸಣ್ಣ ಸೈಜಲ್ಲ, ಈ ಥರ. ಉಳ್ಳಾಗಡ್ಡಿನ ಅಷ್ಟೇ ರೀ, ತೀರಾ ಸಣ್ಣೇನು ಕಟ್ ಮಾಡಿಲ್ಲ. ಟಮಾಟಿನೂ ತೀರಾ ಸಣ್ಣವಾಗಿನೂ ಏನೂ ಕಟ್ ಮಾಡೋಕೆ ಹೋಗಿಲ್ಲ ನೋಡ್ರಿ. ಸ್ವಲ್ಪ ದಪ್ಪ ದಪ್ಪಗೆ ಹತ್ರದೊಳಗನೆ ಹಾಕೀನಿ. ಈಗ ಇದಕ್ಕೆ ಉಪ್ಪು ಹಾಕೊಳಮ್ರಿ ರುಚಿಗೆ ತಕ್ಕಷ್ಟು. ಇದು ಖಾರ ಆಗಲ ಸ್ವಲ್ಪ ಎಣ್ಣೆಗೆ ಹಾಕಿವಲ್ಲ, ಈಗೇನೈತಿ ಈಗ ಅದಕ್ಕೆ ರುಚಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಖಾರನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಅರ್ಶಿನ ಪುಡಿ ಸಾಕ್ರಿ, ಮತ್ತು ಮ್ಯಾಗಿಂದ ಏನು ಬ್ಯಾಡ ಹಾಕೊಳೋದು ಬೇಡ. ಇದೀಗ ಒಂದು ನಿಮಿಷ, ಜಸ್ಟ್ ಒಂದೇ ಒಂದು ನಿಮಿಷ ಫ್ರೈ ಆಗಲ್ರಿ ಇದು, ಟಮಾಟಿ ಮೆತ್ತಗಾಗಲಿ. ಈಗ ನೋಡ್ರಿ ಸ್ವಲ್ಪ ಅದು ಬೆಂದೈತಲ್ಲ ಎಣ್ಣೆ ಒಳಗೆ. ಈಗ ಏನೈತ್ರಿ ನೋಡ್ರಿ, ಬಟಾಟಿನ ಈ ಥರ ದಪ್ಪ ದಪ್ಪನೇ ಸೈಜ್ ಕಟ್ ಮಾಡೀನಿ ರೀ, ತೀರಾ ತೆಳ್ಳಗೇನು ಸಣ್ಣ ಮಾಡೋಕೆ ಹೋಗಿಲ್ಲ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡಮ್ರಿ ಚಲೋ ಹೊತ್ನ್ಯಾಗ. ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ಸುಕ್ಕ ಬಟಾಟಿ ಪಲ್ಯ ಮಸ್ತಾಗಿ ರೆಡಿ ಆಗುತ್ತೆ ನೋಡ್ರಿ. ನಿಮ್ಮ ಬಲ್ಯಾಕ ಮಸಾಲೆ ಖಾರ ಇರ್ಲಿಕ್ಕಂದ್ರೆ ಕೆಂಪು ಖಾರನೂ ಹಾಕ್ಕೋಬೋದು, ಅದು ರುಚಿಯಾಗಿ ಬರುತ್ತೆ ರೀ. ನಿಮ್ಗೆ ಸ್ವಲ್ಪ ಬಟಾಟಿನ ನೀವು ತೀರಾ ಮೆತ್ತಗೆ ಕುದಿಸ್ಕೋಬಾರ್ದು ರೀ, ಅಂದ್ರೆ ಬೆಂದಿರ್ಬೇಕು, ತೀರಾ ಕುಳಿ ಕುಳಿ ಆದಂಗೆ ಆಗಿರಬಾರ್ದು. ಸ್ವಲ್ಪ ನಾನು ಬೇರೆ ಕಡೆ ಲಕ್ಷ ಕೊಡಕತ್ತೀನಿ ರೀ. ಈಗ ಬಟಾಟಿ ಕುದಿಯೋಕಿಟ್ಟು ಸ್ವಲ್ಪ ಮೆತ್ತಗೆ ಕುದ್ಬಿಟ್ಟ ನೋಡ್ರಿ, ಬಟ್ ಪರವಾಗಿಲ್ಲ, ಟೇಸ್ಟ್ ವೈಸ್ ಅಂಕರ್ ಹಂಗೆ ಇರ್ತೈತಿ. ಸ್ವಲ್ಪ ದಪ್ಪ ದಪ್ಪವಾಗಿ ಅದು ಕಾಣ್ಸಕತ್ತಂದ್ರೆ ಇನ್ನೂ ಟೇಸ್ಟ್ ಆದಂಗೆ ಅಂತ ಅನಿಸ್ತೈತಿ. ಸೊ ಇದಕ್ಕೆ ನೀರದು ಏನೂ ಹಾಕಂಗಿಲ್ಲ ರೀ. ಕೊತ್ತಂಬರಿನ ಲಾಸ್ಟಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ. ರೆಡಿ ಆಯ್ತು ನೋಡ್ರಿ ಸುಕ್ಕ ಬಟಾಟಿ ಪಲ್ಯ, ಸಿಂಪಲ್ಲಾಗಿ ಟೇಸ್ಟಿಯಾಗಿ ರೆಡಿ ಆಯಿತು. ಸೊಗಸಿಲ್ಲ ಸುಮ್ ಕುಂದ್ರಪ್ಪ ಅಂದ್ರೆ ಈಗ ಹಗ್ಗದಾಟ ಆಟ ಆಡಕತ್ತಾನ ರೀ ಮಗ. ಈಗ ಅವ್ರು ಹಾಕಿದ್ಲಂದ್ರೆ ಅವನಿಗೆ ಭಾರಿ ಖುಷಿ, ಜೊತೆಗೆ ಎಲ್ಲ ಇದ್ದದ್ದು ಆರಾಮ ಎಲ್ಲಾರ್ದು ಹೋಗುತ್ತಾ. ಹಾಂ, ಮಮ್ಮಿ ಒಬ್ಬಾಕಿ ಇದ್ಲಂದ್ರೆ ಮಮ್ಮಿ ಹಿಂಗೆ ಅದು ಆಯ್ತು ಇದು ಆಯ್ತು. ಈಗ ನೋಡ್ರಿ, ಹಾಂ,
शिकले मी एकदा.
ಗುಡ್ ಬಾಯ್, ಮಸ್ತ್ ಆಡ್ತೀಯಪ್ಪ ನೀನು. ಇದಕ್ಕೆ ಆ ಕಡೆ ಸರಿ ಇಲ್ಲ, ಇಲ್ಲಿ ಆಡ್ತಾರ ಗೊತ್ತ, ಅಲ್ಲಿ ಹಾಲ್ದ ಅಲ್ಲಿ ಆಡ್, ಅಲ್ಲಿ ಆಡ, ಅಲ್ಲಿ ಅಯ್ಯ ಅಲ್ಲಿ ಎಲ್ಲ ಹಿಂದೆ ಕೆಡಬೇಡಪ್ಪ.
सगळं पडत आहे तिथं.
ಹೊರಗಂತ್ರ ಈಗ ಆಡಂಗೆ ಇಲ್ರಿ ಮಕ್ಳಿಗೆ, ಯಾಕಂದ್ ನೋಡ್ರಿ ಕಾಲು ಜರ್ಗ್ ಬೀಳೋದೇ ಹೆಚ್ಚಿಲ್ಲಿ, ಅದಕ್ಕೆ ಹೊರಗೆ ಹೋಗ್ಬಿಡಲಾಗಿನ್ರಿ ಇಬ್ರಿಗನ.
सारखं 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 रिपीट केला की ते येतंय. ए समोर ये, समोर ये.
ಸದ್ಯಕ್ಕೆ ಸಬ್ಬಸ್ಗೆ ಪಲ್ಯ ಮಾಡಿದ್ರೆ ಆಯ್ತು ಅಂತ ಹೇಳ್ರಿ. ಈಗ ಬೆಳ್ಳುಳ್ಳಿ ಸುಲ್ಕೊಂಡು ಜಜ್ಕೊಂಡೀನಿ ರೀ. ಒಂದು 2-3 ಪೀಸ್ ಏನೈತ್ರಿ, ಒಂದು 4 ಪೀಸ್ ಹಸಿಮೆಣ್ಸಿನ್ಕಾಯಿ ಹಾಕಿ ನೋಡ್ರಿ.
ಸಬ್ಬಸ್ಗಿ ಸೊಪ್ಪಿಗೆ ಮಾಡ್ತಿರುವಂಥ ಪಲ್ಯ ನೋಡ್ರಿ ಇದು. ಹೆಸ್ರು ಕಾಳನ್ನು ನಾನು ಕುದಿಸೀನಿ ರೀ, ಏನು ಜಾಸ್ತಿ ಟೈಮ ಇಡಂಗಿಲ್ಲ ಇದು. ಹೆಸ್ರು ಕಾಳು ಕುದಿಸ್ಕೊಂಡು ಬೇಳೆ ಹಾಕಮ್ಮು. ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೊತೀನಿ ರೀ. ಜಸ್ಟ್ ಕ್ಲಿಪ್ಪಿಂಗ್ಸ್ ಅಂತಂದ್ರೆ ರೆಸಿಪಿನ ಅಂತ ಅನ್ಕೋಬೇಡ್ರಿ, ರೂಟೀನ್ ಒಳಗನೆ ಏನು ಮಾಡ್ತೀನಿ ಅಂತ ಶೇರ್ ಮಾಡಕತ್ತೀನಿ. ಹಾಗಾಗಿ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳತ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳಮ್ರಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಮ್ ನೋಡ್ರಿ. ಮಿಕ್ಸ್ ಮಾಡ್ಕೊತೀನಿ ಎಲ್ಲನೂ. ಮಿಕ್ಸ್ ಮಾಡಿಕೊಂಡು ಸಬ್ಬಸಿಗೆ ಸೊಪ್ಪನ್ನು ಮೊನ್ನೆನೇ ಸೋಸ್ಕೊಂಡು ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಒಂದು ಅರ್ಧ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಉಳಿದಿತ್ತು. ಅದನ್ನು ಒಮ್ಮೆ ಹಾಕ್ಕೊಂಡ್ರೆ ಮುದ್ದೆ ಮುದ್ದೆ ಆಗುತ್ತೆ ಅದು ಒಂದೇ ಕಡೆ. ಸೊ ಅದಕ್ಕಂತೇಳಿ ಈ ಥರ ಸ್ವಲ್ಪ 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 ಹಾಕ್ಕೊಂಡು ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಂಡೆ ಅಂದ್ರೆ ಒಂದೇ ಚೆನ್ನಾಗಿ ಆಗ್ತೈತೆ ರೀ. ಇಲ್ಲಿಕಂದ್ರೆ ಒಂದಡೆ ಸೊಪ್ಪೆಲ್ಲ ಮುದ್ದೆ ಮುದ್ದೆಯಾಗಿ ಕುಂತು ಬಿಡ್ತೈತಿ. ಸೊ ಇದೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ಆಯ್ತು ನೋಡ್ರಿ, ಭಾಳ ಏನು ಟೈಮ್ ಹಿಡಿಯಂಗಿಲ್ಲ ರೀ, ಎಲ್ಲ ಎಳಿ ಐತಿ ಜವಾರಿದು ಸಬ್ಬಸ್ಗಿ ಪಲ್ಯ. ಇನ್ನೊಂದು ನಿಮಿಷದಾಗ ರೆಡಿ ನೋಡ್ರಿ. ಈ ಕಡೆ ನೋಡ. ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ,
मम्मी ही मेकअप भी करून घेतले.
ಇಂಥದ್ದು ಮಾಡಕ್ಕೆ ಏಕ್ ನಂಬರ್ ಅದ, ಹೌದಿಲ್ಲ? ಸರಿ, ಹಿಂದಕ್ಕೆ ಅದು ಕಾಣಲಾಗಿದಮ್ಮ.
अगं ड्रेस
ಸೊ ಈ ಥರ ಡ್ರೆಸ್ ಮಾಡ್ಕೊಂಬಂತ್ರಿ ಶಾಲೆಯೊಳಗೆ ಫೋಟೋಗಳ್ನ ಕಳಿಸಿದ್ರಿ, ಬಟ್ ಫುಲ್ ಒಂದು ಸೆಟ್ ಇದ್ದಿದ್ದಿಲ್ಲ. ಅದಕ್ಕೆ ಏನು ಮಾಡೀನಿ, ಈ ಥರ ಫ್ರಾಕ್ ಹಾಕೀನಿ ರೀ ಕೆಳಗಡೆ, ಮತ್ತು ಮ್ಯಾಲೆ ಆ ಥರ ಬಟರ್ಫ್ಲೈ ಟಾಪ ಹಾಕ್ಸೀನಿ. ಸೊ ಅವ್ರು ಯಾವ ಥರ ಕಳ್ಸಿದ್ರು ನೋಡ್ರಿ, ಅದೇ ಥರನೇ ಮಗಳು ಕಾಣಕತ್ತಿದ್ದಾಳ. ಬಟ್ ಮ್ಯಾಗ ತಲೆ ಮ್ಯಾಗ ಅವು ಏನ 1 ರೂಪಾಯಿ ಕಾಯಿನ್ ಥರ 8 50 ಪೈಸೆ 4 ಕಾಯಿನ್ ಇರ್ತಿದ್ವು ನೋಡ್ರಿ, ಆ ಥರ ಇಲ್ಲ ನಮ್ಮ ಬಲ್ಯಾಕ. ಸೊ ಇರೋದ್ರೊಳಗೆ ಈ ಥರ ರೆಡಿ ಮಾಡಿಸಿದ್ವಿ ಮಗಳಿಗೆ. ಚೆನ್ನಾಗಿ ಈ ಕಡೆ ನೋಡು, ಹಂಗೆ ತುಟಿ ಮ್ಯಾಗ ಯಾಕೆ ಇಡ್ತಿ, ಹಂಗೆ ಏನ್ರ ಚಟ್ಗಳು ಮಾಡ್ಬೇಡ ಸ್ನೇಹ. ಚಂದ ನಿಂದ್ರ ವಿಡಿಯೋ ಮಾಡತೈತಿಲ್ಲ,
कर.
ಹಾಗೆ ನಿಂದ್ರ ಒಂದು ಫೋಟೋ ತೆಗಿತೀನಿ ಚಂದಾಗಿ. ಮಗಳು ಹೆಂಗೆ ಕಾಣತ್ತಾಳ, ಮೇಕಪ್ ತಾನೇ ಮಾಡ್ಕೊಂತಾಳ್ರಿ, ಹೇರ್ ಸ್ಟೈಲ್ ತಾನೇ ಮಾಡ್ಕೊಂತಾಳ. ಒಳ್ಳೆ ಈ ಕಡೆ ಹಿಂದ್ಕೊಳ್ ದುರ್ಬ ನೋಡವ್ ನಿಂದ ಹಿಂದಿಂದ. ನಾ ಮಾಡಕ್ಕೆ ಹೋದ್ರ ಮಾಡಿಸ್ಕೊಳಂಗಿಲ್ರಿ, ಇಂಥದೆಲ್ಲ ಮಾಡ್ಕೊಳಕ್ಕೆ ಏಕ್ ನಂಬರ್ ಅದಾಳ ಮಗಳು. ಏ ಸರಿ ಹೋಗಿನ್ ಜೀವ ತಿನ್ಬೇಡ, ಸರಿ ಒತ್ತಿಗೆ ಸಾಲಿಗೆ
दीदी मी घेणार आहे.
ತಗೋ ನಡಿ.
नको रे पिले.
ಪಿಲ್ಲ ತಳಗ್ ಹೋಗ್ಬೇಡ, ಊರಿಗೆ ಬಂದವ ಅಂತ ಹೇಳತ್ತೀನಿ, ಮತ್ತೆ ತಂಡ್ಯಾಗ ಹೋಗ್ಬೇಡ ಅಲ್ಲ ಅಂದ್ರೆ ಮತ್ತೆ ಮುದ್ದ ಮೋತಿದೇನು. ಮತ್ತೆ ಸಾಲಿ ಅದಕ್ಕೆ ಬಿಡಿಸಿ ನಿಲ್ಲಿಕ್ಕೆ ಕಳಿಸ್ಲಿ ಅಂದಿದ್ದಿ ಕೂಡ ಕಳಿಸ್ಲಿ. ಹ್ಞೂ ನಾಟಕ ಬಾಯ್ ಸ್ನೇಹ.
ಎಲ್ಲ ನಾನು ಸದ್ಯಕ್ಕೆ ಬಾಂಡೆಗಳೆಲ್ಲ ಅಲ್ಲೇ ಇಟ್ಟು ನೋಡ್ರಿ. ಮಗಳು ಸ್ಕೂಲಿಗೆ ಒಂದು ಅರ್ಧ ತಾಸು ಮುಂಚೆಕನೆ ಕಳ್ಸೀನಿ ರೀ. ಇಲ್ಲಿಕಂದ್ರೆ ಮತ್ತೆ ಮಳೆ ಜೋರು ಆತಂದ್ರೆ ಈಗ ಸ್ವಲ್ಪ ಸಣ್ಣ ಆಗೈತೆ ರೀ, ಅದಕ್ಕಂತೇಳಿ ಇರಲ್ಲ ಅಲ್ಲೇ ಮಕ್ಕಳ ಜೊತೆಗೆ ಆಟ ಆಡ್ತಾರೆ ಒಬ್ರಿಗೊಬ್ರು. ಇವತ್ತು ಹೆಂಗೆ ಡ್ರೆಸ್ ಮಾಡ್ಕೊಂಬಂದೀವಿ ಅಂತೇಳಿ. ಮಗ ನೋಡ್ರಿ ಪಲ್ಯ ಇತ್ತು ಡಬ್ಬ್ಯಾಗ, ಅದು ಮೊಸ್ರು ಹೊರಗಿಟ್ಟು ಬಾಯಪ್ಪ ಅಂತೇಳಿ ಒಟ್ಟು ತಂದು ಇಲ್ಲಿ ಹಿಂಗತಿ ಚೆಲ್ಯಾನ. ಸೊ ಇಲ್ಲೆಲ್ಲ ಅದಾವ ಮೊಸ್ರಿಗಳು, ಎಲ್ಲ ಮನ್ಯಾಗ ಇದ್ದು ಅಷ್ಟು ಖಾಲಿ ಮಾಡ್ಕೊಂಡು ಮತ್ತೆ ಬರ್ತೀನಿ ರೀ. ಖಾಲಿ ಮಾಡ್ಕೊಂಬಂದು ಪಟ ಪಟ ಮೊಸ್ರು ತಿಕ್ಕಿ ಒಗ್ಯಾಣ ಹೋಗಿದ್ನಂದ್ರೆ ಸ್ವಲ್ಪ ಲಗುಟು ಒಂಟುಂಟ್ಲೆ ಒಗಿತೀನಿ ರೀ. ಮಗಳು ಹೋದ್ಮ್ಯಾಗ ಸ್ವಲ್ಪ ನಿವಾಂತ ನಂಗೆ ಆತು, ಯಾಕಂದ್ರೆ ಮಗನ ಶಾಲೆಗೆ ಕರ್ಕೊಂಬರಕ್ಕೆ ಹೋಗೋಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡ್ಕೊಬೇಕಾಗಿತ್ತು. ಅದಕ್ಕಂತೇಳಿ ಇವಾಗ ಒಬ್ಬಾಕಿನೇ ಹೋದ್ಲಲ್ಲ, ಅವ ಮನ್ಯಾಗ ಇರ್ತಾನೆ, ಕರ್ಕೊಂಬರ್ಬೇಕು ಅನ್ನೋದಿಲ್ಲ. ಎಲ್ಲಿಕ ನಾನು ಮತ್ತೆ ಡ್ರೆಸ್ಗೆ ಹಾಕೊಂಡು ತಲೆಗೆ ಗಿಲಿಗೆ ಹಚ್ಕೊಂಡು ಹೋಗ್ಬೇಕಾಗಿತ್ತು. ಈಗ ಏನೈತೆ ಮಾತು ಉಳ್ದಿದ್ದ ಕೆಲಸನ ನೀವು ಅಂತ ಮಾಡ್ಕೊಳೋದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಕಸ್ಬರ್ಗಿಗೆ ಯಾವ ಆಕಾರ ಮಾಡೀನಿ ಅಂತೇಳಿ. ಜಸ್ಟ್ ಇವಾಗ ಒಂದು ಯೂಟ್ಯೂಬ್ದೊಳಗೆ ಒಂದು ವಿಡಿಯೋ ನೋಡ್ತಿದ್ದೆ, ಕಿಚನ್ ಟಿಪ್ಸ್ ಅಂತೇಳಿ. ಸೊ ಅದ್ರೊಳಗೆ ಕಸ್ಬರ್ಗಿ ನಮ್ಮ ಮನ್ಯಾಗ ಮೇನ್ ಪ್ರಾಬ್ಲಮ್ ಇದ್ರದ್ದಿತ್ತು ರೀ. ಯಾಕಂದ್ರೆ ಇಲ್ಲಿ ಹೊಸ ಕಸ್ಬರ್ಗಿದು ತೆಗ್ದಿದ್ದು ನೋಡ್ರಿ ಯೂಸ್ ಮಾಡಕ್ಕೆ, ತೆಗ್ದು ಯೂಸ್ ಮಾಡಕ್ಕೆ ಚಾಲು ಮಾಡೀವಿ ರೀ. ಬಟ್ ಹೆಂಗಂತಂದ್ರೆ ಇಲ್ಲೆಲ್ಲ ಸ್ವಲ್ಪ ಹಿಂಗೆ ಗುಂಜ್ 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 ಕಿತ್ತಿತ್ತು ನೋಡ್ರಿ. ಅದು ಹಂಗೆ ಕಿತ್ಕೊಂಡು ಕಿತ್ಕೊಂತ ತುದಿ ಕಿತ್ಕೊಂತ ಹೋದಂದ್ರೆ ಇಲ್ಲಿ ಮುಂದೆಲ್ಲ ಸಬೂಳದಂಗೆ ಆಗ್ಬಿಡ್ತ್ರಿ. ಅದಕ್ಕಂತೇಳಿ ಇಲ್ಲಿ ಈ ಥರ ಅವರು ಇಷ್ಟು ಜಿಗಟ್ ಪಟ್ಟಿ ಹಚ್ಚ್ರಿ, ಭಾಳ ದಿನ ತಾಳ್ಕೆ ಬರ್ತದೆ ಅಂತೇಳಿ ನೋಡಿದೆ ಟಿಪ್ಸ. ಹೌದು ಬಿಡು, ಇಷ್ಟ ಆಯಿತು. ಎಲ್ಲ ಮೇನ್ ಬಡ್ಡ್ಯಾಗ ಇಲ್ಲೆಲ್ಲ ಅವ್ರು ಜಾಯಿಂಟ್ ಮಾಡಿರ್ತಾರೆ. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ಚೆಂದಾಗಿ ಗ್ರಿಪ್ಪಾಗಿ ಇದು ಹಿಡ್ಕೊಂತಂದ್ರೆ ಮುಂದಿಂದೇನು ಯೂಸ್ ಆಗಲ್ಲ, ಭಾಳ ದಿನ ತಾಳ್ಕೆನೂ ಬರುತ್ತಂತೇಳಿ. ನಿಮಗೂ ಈ ಥರ ಮನ್ಯಾಗ ಕಸ್ಬರ್ಗಿ ಪ್ರಾಬ್ಲಮ್ ಆಕತ್ತೈತಂದ್ರೆ ನಂಗೆ ಒಟ್ಟು ಮನ್ಯಾಗ ರೀ ತಾಳಕಿನೇ ಬರಂಗಿಲ್ಲ ರೀ, ಎಷ್ಟು ಒಳ್ಳೆ ಕಸ್ಬರ್ಗಿ ತೊಗೊಂಡು ಬಂದ್ರೂ. ಅದಕ್ಕಂತೇಳಿ ಈಗ ಇದನ್ನು ಕಟ್ ಮಾಡಿಬಿಡ್ತೀನಿ ರೀ. ಕಟ್ ಮಾಡಿ ಇಡ್ತೀನಿ, ನೋಡಮ್ ಇದು ವರ್ಕ್ ಆಗುತ್ತಾನ ಅಂತೇಳಿ. ಬಟ್ ನನಗೆ ಅನ್ಸಿದ ಮಟ್ಟಿಗೆ ವರ್ಕ್ ಆಗ್ಬೋದು ಅಂತ ಅಂದ್ಕೊಂಡಿನಿ. ಸೊ ನೋಡಮ್, ಈ ಥರ ಟಿಪ್ಸ್ ಕೆಲವೊಂದಿಷ್ಟು ನಾನು ಇವಾಗ ಯೂಸ್ ಮಾಡ್ತೀನಿ, ಹೆಂಗೆ ಬರುತ್ತಂತೇಳಿ ನಿಮ್ಗೆ ಹೇಳ್ತೀನಿ, ನೀವು ಮಾಡ್ಬೋದು ನೋಡಿರಿ ಫ್ರೆಂಡ್ಸ. ಎಲ್ಲನೂ ನಮ್ಗೆ ಗೊತ್ತಿರುತ್ತಂತ ಹೇಳೋಕ್ಕಾಗಲ್ಲ, ಕೆಲವೊಂದನ್ನು ಇನ್ನೊಬ್ಬರಿಂದ ತಿಳ್ಕೊತೀವಿ, ಇನ್ನೊಬ್ಬರಿಂದ ನಾವು ತಿಳ್ಕೊತೀವಿ ಅಂದ್ರೆ ನಮ್ಮಿಂದ ಇನ್ನೊಬ್ರು ತಿಳ್ಕೊಳ್ಳಂತೆ ಗೊತ್ತಿದ್ದಿದ್ದು ಹೇಳೋದ್ರಿ, ಶೇರ್ ಮಾಡೋದಷ್ಟೇ ನೋಡಿರಿ. ತಲೆನ ಚಪ್ರದಂಗೆ ಆಗೈತೆ ನೋಡ್ರಿ. ಅದಕ್ಕಂದ್ರೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿರ್ಲಿಲ್ಲ ರೀ, ಮನೆ ತಲೆ ಸ್ನಾನ ಮಾಡ್ಕೊಂಡಿದ್ದೆ, ಎಣ್ಣೆ ಹಚ್ಕೊಂಡಿರಲಿಲ್ಲ. ಅದಕ್ಕಂತೇಳಿ ಇವಾಗ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಇಕ್ಕೊಂಡು ತುರ್ಬ ಹಾಕೊಂಡ್ಬಿಟ್ಟೀನಿ ರೀ. ಈಗ ಕೆಲಸ ಮಾಡೋಕೆ ಸ್ವಲ್ಪ ಕಂಫರ್ಟಬಲ್ ಆದಾಗೂ ಅಂತ ಅನಿಸ್ತೈತಿ. ಕೂದಲ ಸ್ವಲ್ಪ ನನಗೆ ಉಡಿ ಉಡಿ ಆಗಿತ್ತಪ್ಪ ಅಂದ್ರೆ ಒಯ್ದಿನ ಅಂತ ಅನ್ಸಕನ್ನ ಹಂಗಿಲ್ಲ ರೀ. ಅದಕ್ಕಂತೇಳಿ ಈ ಥರ ಎಣ್ಣೆ ಹಚ್ಕೊಂಡು ಇಕ್ಕೊಂಡೆ ಅಂದ್ರೆ ಕಂಫರ್ಟಬಲ್ ಅನ್ನಂಗೆ ಅನ್ನಿಸ್ತೈತಿ, ಕೆಲಸ ಮಾಡೋಕೆ ಒಂಥರ ಆರಾಮಂತ ಅನ್ನಿಸ್ತೈತಿ.
ಏನೋ छोटा
ಇಲ್ಲಿ ಚಪಾತಿ ಉಂಟೇನಿ ಈಗ ನೀ? ಕೊಳ್ಳೆ ಹಾಲು ಕೊಳ್ಳೆ, ಹಾಲು ಚಪಾತಿ ಕೊಳ್ಳೆ. ಅವನಿಗೆ ಹಸಿವಾಗೈತಂತ್ರಿ. ಸೊ ಈಗ ನೀವು ಒಂದು ಚಪಾತಿ ಕೊಡ್ತೀನಿ. ಗಂಡು ಮಕ್ಳು ಅಂತಿರ್ತಾರೆ ರೀ ಎಲ್ಲರಿಗೂ, ಹೆಣ್ಮಕ್ಳಿಗೆ ಏನು ಕೆಲಸ ಐತೆ ಮನೆ, ನಿಮ್ಗೆ ಏನು ಮಾಡ್ತೀರ ಅಂತ ಹೇಳ್ಕೇಸಿ. ಈಗೆಲ್ಲ ನೋಡಿರಿ ಅವ್ರವ್ರ ಕೆಲ್ಸಕ್ಕೆ ಅವ್ರು ವ್ಯವಸ್ಥಿತ ಎಲ್ಲ ಹೋದರು, ನಾಷ್ಟ ಮಾಡಿ ಚಹಾ ಕುಡಿದು ಬುತ್ತಿ ಕಟ್ಕೊಂಡು ಅವರು ಕೆಲ್ಸಕ್ಕೆ ಹೋದರು. ಈಗ ಇದನ್ನೆಲ್ಲ ಮಾಡ್ಬೇಕ್ರಿ ನಾವು. ನಮ್ಮ ಕೆಲಸ ಇನ್ನೊಬ್ರಿಗೆ ಕಾಣಿಸಂಗಿಲ್ಲ. ನಾವು ಮನ್ಯಾಗನೇ ಇದ್ದದಕ್ಕೇ, ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ಕೇ ಮನೆ ನೀಟ್ ಅನ್ನೋದು ಇರ್ತೈತಿ. ಅವ್ರವ್ರ ಟೈಮಿಗೆ ಎಲ್ಲರನ್ನೂ ಅವ್ರವ್ರಿಗೆ ವ್ಯವಸ್ಥಿತಿ ಎಲ್ಲವನ್ನು ಮಾಡಿ ನಾವು ಅವ್ರಿಗೆ ಕಳಿಸ್ತೀವಿ. ಸ್ವಲ್ಪ ಯಾಕೋ ವಿಡಿಯೋ ಬ್ಲರ್ ಬರತೈತ್ರಿ. ಇಲ್ಲಿ ನೋಡಿರಿ ಸದ್ಯಕ್ಕೆ ಅಷ್ಟು ಹೆಂಗೆ ಬಿದ್ದೈತಿ ಮನೇದು ಕೆಲಸ ಅಂತೇಳಿ. ಈ ನಮ್ಮನೆ ಆಗೈತಿ ಗ್ಯಾಸ್ ಕಟ್ಟಿ ಅದೆಲ್ಲನೂ. ಈಗ ಇನ್ನೊಂದು ಸ್ವಲ್ಪ ಅನ್ನಕ್ಕೆ ಹಚ್ಬೇಕು ರೀ. ಅನ್ನ ಏನೋ ಲೇಟಾಗಿ ಮಾಡ್ತೀನಿ, ಯಜಮಾನ್ರು ಬರೋ ಟೈಮಿಗೆ ಹಚ್ತೀನಿ ರೀ ಬಿಸಿ ಅನ್ನ. ಯಾಕಂದ್ರೆ ಚಲೋ ಅಕ್ಕಿ ಆಗ್ಯಾವ್ರಿ, ಒಂದೇ ತರಕಿ ತಂದ್ರೆ ಆಯ್ತು ಅಂತೇಳಿ. ಸೊ ರೇಷನ್ ಅಕ್ಕಿನ ಹಚ್ತೀನಿ ಅದಕ್ಕಂತೇಳಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಲ್ಲಿ ಸ್ವಲ್ಪ ಫ್ರಿಜ್ಜಿಂದು ಇದು ಕಡಿಮೆ ಮಾಡೀನಿ ರೀ ನಾನು, ಸ್ವಲ್ಪ ವರ್ಕ್ ಕಡಿಮೆ ಮಾಡೀನಿ. ಅಯ್ಯೋ, ಅಲ್ಲಿ ಸ್ವಲ್ಪ ನೀರು ಸೋರಕತ್ತಿದ್ದು ರೀ, ಅದಕ್ಕೆ ಅಲ್ಲಿ ಅರ್ಬಿ ಹಾಕೀನಿ. ಮತ್ತದು ಹಿಂಡಿ ಹಿಂಡಿ ಇದು ಹಾಕಕ್ಕೆ ಬರ್ತಂತೇಳಿ ಮೊದ್ಲ ಮನೆಯೆಲ್ಲ ತ್ಯಾವ ತ್ಯಾವ್ರಿ ಅದಕ್ಕಂತೇಳಿ ಇವೆಲ್ಲ ಬಂಡೆಗಳು ತೆಗ್ದೀನಿ ಹಾಕ್ಬೇಕಂತೇಳಿ. ಸಿರಕ್ಕೆ ಎಷ್ಟು ದಿನ ಆಯ್ತು ಇಲ್ಲೇ ಇಟ್ಟೀನಿ. ಯಜಮಾನ್ರಿಗೆ ಸೌಡಿಲ್ಲ, ನನಗಂತೂ ಒಯ್ಯಕ್ಕೆ ಒಬ್ಬಾಕಿಗೆ ನೀಗಂಗಿಲ್ಲ ರೀ ಅದಕ್ಕಂತೇಳಿ ಹಿಂಗೆ ಕುಂತೈತದು. ಅರ್ಬಿ ನೋಡ್ರಿ ಫ್ರೆಂಡ್ಸ, ಇದ್ರೊಳಗೆ ಈಗ ಈ ಟೈಮ್ದೊಳಗೆ ಇವು ಬೇಕಾ ಬೇಕಾ ಸ್ವಲ್ಪ ಕಾಲದ ಒರ್ಸಕ್ಕೆ ಮಾಡಕ್ಕೆ ಅದಕ್ಕೆ ಎಷ್ಟ್ರಷ್ಟು ಇದು ಇಟ್ಟೀನಿ. ಒಂದು ಎರಡು ಮೂರು ಜೊತೆಗೆ ಇಲ್ಲಿ ಕೂಡ ಅರ್ಬಿನೂ ಅದಾವೆ ರೀ, ಒಂದು ಬೇರೆ ಮೇನು ಮಾಡಿಡ್ಬೇಕು. ಇಲ್ಲಂತೂ ಮಾಮೂಲಿ ನೀರು ಅಂಕರು ತಟ್ಟ ತಟ್ಟ ಸೋರ್ತದ್ರಿ ಇಲ್ಲಿ, ಅದಕ್ಕಂತೇಳಿ ಇಲ್ಲಿ ಅಂತ್ರನು ಓ
तिथे बघून ठेवते का?
ಬೋಗಣಿ ಬ್ಯಾಡಪ್ಪ, ಮತ್ತೆಲ್ಲ ಕಡೆ ಆಗುತ್ತದು. ಈಗ ಉಣು ನೀ ಸುಮ್ ಚಲ್ ಬೇಡ. ಇನ್ನೊಂದು ಇನ್ನೊಂದು ಕಬ್ಬಳ್ಳಿ ಇನ್ನೊಂದು ಕೊಳ್ಳೆ ಚಪಾತಿ. ಹಾಂ, ಈಗ ಕುಂತು ಉಣ್ಣಾತನ್ರಿ. ಮ್ಯಾಗ ಕುಂದ್ರಿಸ್ತೀನಿ, ತಳಗೆಲ್ಲ ತಂಪೈತಿ, ಮತ್ತಿಟ್ಟು ಇದಾಗುತ್ತೆ ಅಂತೇಳಿ ಬೆಳ್ಳುಳ್ಳಿ ಸಿಲ್ದಿ ನೋಡ್ರಿ. ಪ್ಯಾನ್ ಒಂದು ಇವ್ನಿಗೆ ಬೇಕು, ಎಷ್ಟು ಥಂಡಿದ್ರೂ ಇವ್ರಿಗೆ ಅಪ್ಪ ಮಕ್ಳಿಗೆ ಪ್ಯಾನ್ ಬೇಕು, ಇಲ್ಲಿಗೆ ನಡೆದೇನೆ ಇಲ್ಲ ಅದಕ್ಕಂತೇಳಿ. ಇದಕ್ಕೆ ಜಂಪರ್ ಪೀಸ್ ಅದೆಲ್ಲ ಹಾಕಿ ಆಯರಿದು ಅಷ್ಟು ಜೋಡಿಸಿ ಇಡ್ಬೇಕು ರೀ. ಇನ್ನು ಐತಿ ಕೆಲಸ ಅದ್ರದ್ದು ಬಾಕಿ ಉಳ್ದೈತಿ. ಇಲ್ಲಿ ನೋಡ್ರಿ ಎಲ್ಲ ಹೆಂಗಾಗೈತಿ, ಮಕ್ಕಳು ತೊಗೊಂಡು ಆಟ ಆಡೋದ್ರಿ ಇವು ಲತ್ತುಣ್ಗಿ ಇದೆಲ್ಲ ಉಟ್ಟದೆಲ್ಲ ತೊಗೊಂಡು ನೋಡ್ರಿ ಕಚ್ಚಿ ಪಿಚ್ಚಿ ಆಗ್ಯಾವ ಅರಿಬಿ. ನೋಡಿದ್ರೇ ಎದೆ ರೂಮ್ ಅನ್ನತ್ತ. ಜೊತೆಗೆ ಇಲ್ಲೆಲ್ಲ ಹೊರಗಡೆ ಕಿಚಿ ಕಿಚಿ ಎಲ್ಲ ಅಷ್ಟು ಮಳೇಲಿ. ಸ್ವಲ್ಪ ಮಳೆ ಚಾಲು ಐತ್ರಿ, ನಾ ಬಾಂಡೆ ತಿಕ್ಬೇಕು ಅನ್ನೋಷ್ಟೊತ್ತಿಗೆ ಅದಕ್ಕೆ ಕುಂತೆ ನಾನು. ಒಬ್ರಿಗೆ ಫೋನ್ ಕಾಲ್ ಬಂತ ಮಾತಾಡ್ಕೊತ ಕುಂತೆ. ಸೊ ಇವಾಗಿನ ಸ್ವಲ್ಪ ಸಣ್ಣಗೈತ್ರಿ ಆಗಳಕಿನ. ಮತ್ತು ಮಳ್ಯಾಗ ಕೂತು ಬಾಂಡೆ ಒಗ್ಗರಣೆ ಮಾಡಿ ಮತ್ತು ತಂಪಿಗೆ ಮತ್ತೊಂದು ಕೆಡ ಆಗ್ಬಾರ್ದಲ್ಲ.
ಅದಕ್ಕಂತೇಳಿ ಕೇಸ್ರಿ ಲೈಟ್ ಒಂದು ಹೋಗಿದ್ವು. ಸೊ ಇವಾಗ ಮೊಬೈಲ್ ಚಾರ್ಜನ್ನು ಕೂಡ ಖಾಲಿ ಆಗಿ ಬಂದೈತಿ. ಒಂದು ವಿಡಿಯೋ ಅಪ್ಲೋಡಿಂಗ್ ಕೊಡಬೇಕು, ಅದನ್ನು ಅಪ್ಲೋಡ್ ಕೊಟ್ಟು ಸೊ ಉಳಿದ ಕೆಲಸ ಮಾಡ್ಬೇಕಾ, ಹೊರಗಿಂದ ಮಾಡ್ಬೇಕಾ, ಒಳಗಿಂದ ಮಾಡ್ಬೇಕಾ ಏನೂ ಗೊತ್ತಾಗಲ್ಲ. ಹೊರಗೆ ಒಳಗೆ ಸದ್ಯಕ್ಕೆ ಎರಡು ಸೇಮ್ ಆಗ್ಯಾವ್ರಿ. ಅಲ್ಲೂ ತಂಪ, ಹೊರಗೆ ಒಳಗೂ ಎಲ್ಲ ಕಡೆ ತ್ಯಾವ ತಂಪ, ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಸೋರ್ತೈತೆ ನೋಡ್ರಿ. ಅದಕ್ಕಂತೇಳಿ ಅಷ್ಟೇ ಇಷ್ಟೆಲ್ಲ ಕಷ್ಟಪಡಕತ್ತೀವಿ ಅಂದ್ರೆ ಇವಾಗ ನಮ್ಮ ಹೊಸ ಮನೆ ಯಾಕತ್ತೈತಿ. ಇಷ್ಟು ದಿನ ಆಗೈತ್ರಿ ಎಲ್ಲನೂ. ಬಟ್ ಇನ್ನೇನಿದು ಭಾಳ ದಿನನೂ ಕೂಡ ಇಲ್ಲಿ ಬಿಡ್ರಿ, ನಾ ಸ್ವಲ್ಪ ದಿನದಾಗ ನಮ್ಮ ಮನೆಗೆ ಹೋಗ್ತೀವಿ ನಾವು. ಇದೆಲ್ಲ ನಮ್ಗೊಂದು ಜೀವನದಾಗ ಮೆಮೊರಿ ನೋಡ್ರಿ. ಕೆಲವರಿಗೆ ನಾವು ಇಷ್ಟು ದಿನ ಪಟ್ಟದ ಕಷ್ಟ ಯಾರಿಗೂ ಕಾಣಿಸಲ್ಲ, ಆದ್ರೆ ನಾನು ಅಲ್ಲಿ ಇವಾಗ ಹೊಸ ಮನೆ ಮಾಡ್ಕೊಳತ್ತೀವಲ್ಲ ಅದಷ್ಟೇ ಕಾಣಿಸ್ತೈತಿ. ಹಿಂಗೆ ಮಂದಿ ಚಲೋ ಆದ್ರೂ ಸುಮ್ ಕುಂದ್ರಲ್ಲ, ನಮ್ಮ ಕಷ್ಟದಾಗ ಅದೀವಿ ಅಂದ್ರೂ ಸುಮ್ ಕುಂದ್ರಂಗಿಲ್ಲ, ಏನಾದ್ರೂ ಒಂದು ಹೇಳ್ಕೊಂತಿರ್ತಾರೆ, ಬೇಜಾರು ಮಾಡಿಬಿಡ್ತಾರೆ. ಅವ್ರು ಅನ್ನೋ ಥಾಟ್ ಹೆಂಗಿರುತ್ತಂದ್ರೆ ನಮ್ಗೆ ಫೀಲ್ ಆಗ್ತದೆ. ಹೊಟ್ಟೆ ಊರಿಂದ ಮಾತಾಡೋರು ಜನರದ್ದು ಮಾತಿಂದು ಒಂದು ಟ್ಯೂನ ಇಲ್ಲ, ಚಲೋ ಆಯ್ತು ಬಿಡವ್ವ ಪಾಪ ಅನ್ನೋ ಥರ ಮಾತಾಡ್ತಾರೆ ನೋಡ್ರಿ. ಅವ್ರದ್ದು ಮಾತಿನ ಟ್ಯೂನ ತಿಳ್ಕೊಳೋಷ್ಟು ನಾವು ದೇವ್ರು ನಮಗೊಂದು ಬುದ್ಧಿ ಅನ್ನೋದು ಕೊಟ್ಟಾನ. ಹಾಗಾಗಿ ಎಲ್ಲರಿಗೂ ಚಲೋ ಆಗ್ಲಪ್ಪ, ಇರ್ಲಿ ಬಿಡು. ಒಮ್ಮೊಮ್ಮೆ ನಾವು ಅವ್ರಿಗೆ ಚಲೋ ಆಗುನು ಅಂತ ಬಯಸಲ್ಲ, ಕೆಟ್ಟಲ್ಲ ಅಂತ ಬಯಸಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ ಅಂದ್ರೂ ಸುಮ್ಮನೆ ಏನಾದರೂ ಕಾಲು ಕರ್ಕೊಂಡು ಮುದ್ದಮನೆ ಒಬ್ಬೊಬ್ರು ಮಾತಾಡ್ತಾರೆ, ಅವ್ರ ಚಟನ ಅಷ್ಟೇ ಇರುತ್ತಂತ ತಿಳ್ಕೊಂಬಿಡ್ಬೇಕ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ಅಲ್ಲಿಂದ ಇಲ್ಲಿ ತನಕ ನಾವು ವಾಡ್ಯದೊಳಗೆ ನಮ್ಮ ಮದುವೆಗೆ 12 ವರ್ಷ ಆಯಿತು. ಸೊ 8-9 ವರ್ಷ ನಾವು ಹಳೆ ಮನ್ಯಾಗ ಹೆಂಗಿದ್ವಿ. ಮಳೆಗಾಲದಾಗಂತೂ ನಮ್ಮ ಜೀವನ ಎದಕ್ಕೂ ಬ್ಯಾಡ್ರಿ. ಅಲ್ಲಿನೂ ಹೈರಾಣ ಇತ್ತು, ಬಟ್ ಒಳಗೆ ಬೆಚ್ಚಗಿತ್ತು. ಹೊರಗೆ ಬರ್ಬೇಕಂದ್ರೆ ಅಲ್ಲಿ ಅಂತೂ ಅಯ್ಯೋ ಹೇಳಕ್ಕನೇ ಸಾಧ್ಯ ಇಲ್ಲ, ಆ ಥರ ಎಲ್ಲ ಹೈರಾಣ ಇತ್ತು. ಬಟ್ ಅವಾಗೆಲ್ಲ ವಿಡಿಯೋದಾಗ ತೊಗೊಳಕ್ಕಾಗಲಿಲ್ಲ, ಅಸಹ್ಯ ಅಂತ ಅನಿಸ್ತಿತ್ತು. ಇವಾಗ ಒಂದು ಟೈಮಿಗೆ ಇಲ್ಲಿ ತಗೋ ಒಂಚೂರು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡು ಇಟ್ರೆ ನೆನಪು ಉಳಿತಿತ್ತು, ಗೊತ್ತಿರ್ತಿತ್ತು ಮಂದಿಗೆ ನಮ್ಮ ಜೀವನ ಹೆಂಗಿತ್ತು ಅಂತೇಳಿ. ಈ ಥರ ನಮ್ಮದು ಮನೆ ತೆಗ್ಗಿನೊಳಗಿದ್ದು ರೀ, ಎಲ್ಲ ವಾಡೆ ಅಂದ್ರೆ ತೆಗ್ಗಿನೊಳಗಿತ್ತು. ಮತ್ತು ನಾವು ಅದನ್ನ ರಿಪೇರಿ ಮಾಡ್ಕೊಂಡಿದ್ವಿ. ಫುಲ್ ಡೌನ್ ಇತ್ತಂದ್ರೆ ಡೇರೀಸ್ಗಳೆಲ್ಲ ತುಂಬಿ ಕೇಸಿ ಒಳ ನೀರು ಬಂದು ಬಿಡ್ತಿದ್ವು. ಟಾಯ್ಲೆಟಿಂದ ಎಲ್ಲನೂ ಕೂಡ ಹೊರಗೆ ಬಂದು ಮ್ಯಾಗ ತೇಲ್ತಿತ್ತು. ಅಂಥದ್ರೊಳಗೆ ಎರಡು ಮಕ್ಕಳು ಕರ್ಕೊಂಡು ಹೆಂಗಿದ್ದೀವಿ. ಅದು ಗಟರದ ಬಾಜುಕೆ ನನ್ನ ರೂಮ್ ಇತ್ತು ರೀ. ಅಂಥದ್ರೊಳಗೆ ಮಕ್ಳಿಗೆ ಆಡೋಕೆ ಚಂದಾಗ ಜಾಗ ಇರ್ತಿರ್ಲಿಲ್ಲ. ಹೆಂಗೆ ಹೋಗೈತಿ ನಮ್ಮ ಲೈಫ್ ಅನ್ನೋದು ನಮಗೆ ಗೊತ್ತು. ಅವಾಗ ಯಾರು ನಮ್ಗೆ ಅಳಾಳೆ ಮಾಡಿಲ್ಲ, ಅಯ್ಯೋ ಪಾಪ ಅಂತೇಳಿ ಯಾರೂ ಅಂತಿದ್ದಿಲ್ಲ. ನಮ್ಮ ಅತ್ತಿದಾರ ಹಿಡ್ಕೊಂಡು ನಮ್ಮದು ಹೈರಾಣ ಆಗೈತಿ. ಆದ್ರೆ ಈಗ ಮನೆ ಆಗೈತೆ ಅಂತಂದ್ರೆ, ಆಗಾಕತ್ತೈತಂದ್ರೆ ಅದೇ ನಮಗೆ ಹಿರಿಯರ ಕಾಲದ ಅಂತೇಳಿ ಎಲ್ಲನೂ ನಮ್ದು ಕಷ್ಟ ಇಲ್ಲಾರ್ದ ಬಂದಿಲ್ಲ ರೀ. ಅದಕ್ಕೂ ನಮ್ಮ ಕಷ್ಟ ಅನ್ನೋದು ಐತೇ ಐತಿ, ಎಲ್ಲರ್ದು ಹೈರಾಣ ಐತಿ ಫ್ರೆಂಡ್ಸ. ಯಾರಿಗೂ ಕೂಡ ನಾವು ದೊಡ್ಡ ಜಾಗ ಕೊಟ್ಟಿವಿ. ಕೆಲವ್ರು ಅಂತಾರೆ ಈ ನಿಮ್ಮ ಜಾಗಿಗೆ ಬಂದೈತಲ್ಲ ಪುಕ್ಕಡ್ದಾಗ ಬಂದೈತೆ ಅಂತಾರೆ. ಯಾರಿಗೂ ಪುಕ್ಕಡ್ದಾಗ ಅನ್ನೋದಕ್ಕಿಂತ ನಮ್ದಂಥ ದೇವನಂಥ ಜಾಗ ಹೋಗೈತಿ. ಜಾಗ ಹೋಗಿದ್ದು ಇದಕ್ಕೆ ಕೊಟ್ಟಾರ ಅವರು. ಮೊದಲು 8 ಜನ ಮಾಲಕರಿದ್ವಿ, ಈಗ 8 ಜನಕ್ಕೆ 24 ಮಂದಿ ಮಾಲಕರಾಗಿದ್ದಾರೆ. ಅದು ನಮ್ಗೇನು ಪುರಟ ಆಗಿಲ್ಲ ರೀ. ಯಾಕಂದ್ರೆ ನಾವು ಸ್ವಂತ ರೊಕ್ಕ ಹಾಕಿ ಕಟ್ಟಿಸ್ಕೊಂಡಿದ್ರೆ ನಮ್ಮದೇ ನಮ್ಮ ವಂಶದವ್ರದ್ದನ್ನೇ ಮನೆ ಹಾಕಿತ್ತು ಸಪ್ರೇಟ್ ಎಲ್ಲರದು ಆಗಿ. ಸೊ ಎಲ್ಲರಿಗೂ ಸ್ವಲ್ಪ ಅನುಕೂಲ ಇಲ್ಲದೆ ಇರೋ ಕಾರಣಕ್ಕಾಗಿ ನಾವು ಬಿಲ್ಡರಿಗೆ ಕೊಡ್ಬೇಕನ್ನೋ ನಿರ್ಧಾರ ತೊಗೊಂಡ್ವಿ. ಇವಾಗ ಏನೈತಿ ಆಗೈತ್ರಿ, ಪರವಾಗಿಲ್ಲ, ಏನು 100 ವರ್ಷ ಯಾರು ಬದುಕ್ತಾರೆ ರೀ? ಪರವಾಗಿಲ್ಲ, ಅತ್ತಿ ಮಾವದೇವ್ರದ್ದು ಎಲ್ಲ ಅಂತ ಹಳೆ ವಾಡೆದಾಗ ಯಾವಾಗ ಯಾವ ಗೋಡೆ ಉಬ್ಬುತ್ತೋ, ಯಾವ ಗೋಡೆ ಯಾರ ಮ್ಯಾಗ ಬೀಳುತ್ತೋ ಅನ್ನೋದು ಹೆದರಿಕೆದೊಳಗೆ ಬದುಕೋದಕ್ಕಿನ್ನ ಹಿಂಗೆ ಕೊಟ್ಬಿಟ್ರೆ ಈಗ ಮಕ್ಕಳು ಮೊಮ್ಮಕ್ಕಳು ತನ ಅಂತೂ ನಿಶ್ಚಿಂತಿಲ್ಲಾರ ಜೀವನ ಐತ್ರಿ. ಯಾವುದೇ ಗಾಡಿ ಯಾವುದೇ ಅಪಾರ್ಟ್ಮೆಂಟ್ ಕಟ್ಟಿದ್ರು 100 ವರ್ಷ ಆಯಸ್ಸು ಅನ್ನೋದು ಇದ್ದೇ ಇರ್ತೈತೆ. ಅದು ಮನೆಗೆ ಮನುಷ್ಯರಿಗೆ ಇಲ್ಲದೆ ಇದ್ರೂ ವಸ್ತುಗಳಿಗೆ ಮನೆಗಳಿಗೆ ಇದ್ದೇ ಇರ್ತೈತಿ. ನಮ್ಮದಂಕರ್ ಇವಾಗ ಆಯ್ತು ರೀ, ಇನ್ನೇನು 30 ವರ್ಷ ಆಯ್ತು ನಂದು. ಮೊನ್ನೆ <laughs> ಬರ್ತಡೇ ಆಯಿತು, 30 ವರ್ಷ ಮುಗೀತು. ಸೊ 29 ಮುಗಿದು 30, ಆ್ಯಂಡ್ 30 ಮುಗಿದು 31 ಕಂಪೇರ್ ಮಾಡಿ ಹೇಳ್ತೀನಿ ನಿಮ್ಗೆ ಯಾವಾಗಾದ್ರೂ. ಮುಂದೆ ಇವಾಗ ನಮ್ಮ ಮಕ್ಕಳು ಸಣ್ಣವರು ಅದಾರ ರೀ, ಇನ್ನು 4 ವರ್ಷಕ್ಕೆ ದೊಡ್ಡವ್ರು ಆತಾರ ಅವರೂ ಸಾಕಲ್ಲ ಅವ್ರಿಗೆ ಅನ್ನೋದೊಂದು ಬದುಕು ಮಾಡಿಕೊಡಕತ್ತೀವಿ. ಏನೋ ಒಟ್ಟು ಮುಂದೆ ಫ್ಯೂಚರ್ದಾಗ ಅವ್ರದ್ದು ಹೆಂಗೆ ಲೈಫು ಹೆಂಗೆ ಅವ್ರು ಲೀಡ್ ಮಾಡಬೇಕು ಅವ್ರು ನಿರ್ಧಾರ ತೊಗೊತಾರೆ. ಇವಾಗ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗಕತ್ತೈತೋ ಅಷ್ಟು ನಾವು ಸಾಲ ಸೂಲ ಮಾಡಿಕೊಂಡು ಮನೆ ಅನ್ನೋದು ಮಾಡ್ಕೊಳಕತ್ತೀವಿ. ನಮ್ಮ ಮಂದಿಗೆ ನಾವು ಸಾಲ ಮಾಡಿದ್ದು ಕಾಣಿಸಲಾಗೈತಿ. ನಾನು ಬಂಗಾರ ನನ್ನ ತಾಳಿ ಸಮಯ ಮಾರಿ ನಾನು ಮನೆಗೆ ರೊಕ್ಕ ಹಾಕೀನಿ, ಅದು ಕಾಣಲಾಗೈತಿ. ಹಾಂ, ಆಮೇಲೆ ಏನು ಹೇಳ್ಬೇಕ್ರಿ, ನಾನು ಕಷ್ಟಪಟ್ಟು ಯೂಟ್ಯೂಬ್ದಿಂದ ಏನೇ ಹೆಲ್ತ್ ಅಪ್ಸೆಟ್ ಇದ್ರೂ ಇರಲಿ, ಒಂದು ಸ್ವಲ್ಪ ವಿಡಿಯೋ ಎಕರ್ಲಾಟ್ಕೊಂಡು ಮಾಡಿದ್ರೆ ಏನೋ ಒಂದು 4 ಕಾಸು ಬರ್ತಾವೆ. ಅದ ಹೊರಗೆ ಹೋಗಿ ಕೆಲಸ ಮಾಡ್ತಿದ್ದಂದ್ರೆ ಸೂಟಿ ಯಾರು 4-5 ದಿನಗಟ್ಟಲೆ ಕೊಡ್ತಿದ್ದಿಲ್ಲ. ಕಷ್ಟಪಟ್ರೆ ಚಲೋ ಆಗುತ್ತೆ ಬಿಡಪ್ಪ, ವಜ್ಜಿ ಹೊಲಬ್ ತೆಗ್ದಲ್ಲ, ಸ್ವಲ್ಪ ಎಫರ್ಟ್ ಹಾಕಬೇಕು, ತಲೆ ಓಡಿಸ್ಬೇಕು ಅಷ್ಟೇ. ಇಡೀ ಈಗ
कसं खाऊ?
ಅಷ್ಟಷ್ಟು ಹಾಲು ಕುಡಿದ್ರೆ ಹೆಂಗಪ್ಪು? ಹಾ ರಾಜ, ಅವನಿಗೆ ಹಾಲು ಅಂದ್ರೆ ಭಾಳ ಇಷ್ಟ ರೀ ಪಿಲ್ಲುಗ. ಒಂದು ನಡಿ ಈಗ ಸಕ್ಕರೆ ಹಾಕಲ್ಲ ನಾ? ಏನ ಸಕ್ಕರೆ ಭಾಳ ತಿನ್ನಕ್ಕೆ ಇದು ಮಾಡ್ತಾನೆ ರೀ ಅವ, ಹಾಲಿನ ಜೊತೆಗೆಲ್ಲ ಸಕ್ಕರೆ ಹಾಕೊಡು ಅಂತಾನ, ಅಷ್ಟೊಂದು ಸರಿ ಇಲ್ಲ ಅದಕ್ಕಂತೇಳಿ. ಸೊ ಯಾರ್ಯಾರು ಬದುಕು ಅವ್ರವ್ರು ಬದುಕ್ತಾರ, ಆದ್ರೆ ನೋಡೋರಿಗೆ ಏನು ತ್ರಾಸಾಗುತ್ತೋ ಗೊತ್ತಿಲ್ಲ, ತಮ್ಮ ತಾವು ನೋಡ್ಕೊಳಂಗಿಲ್ಲ, ಇನ್ನೊಬ್ರದನ್ನೇ ಹೇಳ್ಕೊಂಡು ಇನ್ನೊಬ್ರದನ್ನೇ ಚಪಾತಿ ಮಾಡ್ಕೊಂಡು ಕುಂತಿರ್ತಾವು. ಏನೂ ಮಾಡೋಕ್ಕಾಗಲ್ಲ ಅಂಥವ್ರಿಗೆ. ಕೆಲವು ಸಲ ಎಷ್ಟು ಸಿಟ್ಟು ಬರುತ್ತೆ ಗೊತ್ತಂದ್ರೆ ನನಗೆ, ಯಾಕೆ ಬೇಕಾಗೈತಪ್ಪ ಇವ್ರಿಗೆ ಮತ್ತೊಬ್ರದ್ದು ಮನೆ ವಿಷಯ, ಯಾಕೆ ಬೇಕಾಗೈತಿ ಇವ್ರಿಗೆ ಊರು ಸಪರಿ, ತಮ್ಮ ತಾವು ನೋಡ್ಕೊಂಡು ಕುಂಡ್ರಕ್ಕಾಗಲ್ಲ ಅಂತ ಅನ್ಸ್ಬಿಡ್ತೈತಿ. ಕೆದ್ರಿ ಕೆದ್ರಿ ಸುಮ್ಮನೆ ನಮ್ಮ ಪಡೆ ನಾವು ಹೊಂಟ್ರು ಮಾತಾಡ್ಸ್ಕೊಂಡು ಏನಾದ್ರು ಒಂದೊಂದು ನಮ್ಮ ತಲೆಯಾಗ ಟೆನ್ಷನ್ ಕೊಡ್ತಾರೆ. ನಾನಂತ್ರ ಈಗ ಹೆಂಗೆ ಆಗ್ಬಿಟ್ಟಿನಪ್ಪ ಅಂದ್ರೆ, ಯಾರಾದ್ರೂ ಒಂದು ಮಾತು ಏನಾದ್ರು ಅಂದ್ರೆ ಅದನ್ನ ತಲೆಯಾಗ ಯಾವಾಗ ನೋಡಿದ್ರು ಅವ್ರು ಯಾಕೆ ಹಿಂಗೆ ಅಂದರು, ನಾ ಅವ್ರಿಗಾಗಲೇ ಉತ್ತರ ಕೊಡಬೇಕಾಗಿತ್ತಲ್ಲ, ಅನ್ಸ್ಕೊಂಡು ಯಾಕೆ ಬಂದೆ, ಹೀಗೆಲ್ಲ ತಲೆಯಾಗ ವಿಚಾರ ಬರ್ತಾವ್ರಿ ನನಗೆ. ಸೊ ಸಮಾಧಾನನೇ ಇರಲ್ಲ, ಕೆಲಸದೊಳಗೂ ಇಂಟ್ರೆಸ್ಟ್ ಇರಂಗಿಲ್ಲ, ಈ ಕಡೆ ಮಕ್ಕಳದು ಅಭ್ಯಾಸನ ಸುಮ್ಮ ಮಾಡಿಸ್ಬೇಕನ್ನೋದಂಗೆ ಮಾಡಿಸ್ತೀನಿ ಕರೆ, ಅಷ್ಟೊಂದು ಮನಸ್ಸು ಕೊಟ್ಟು ಏನು ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಪಾಡಿಗೆ ನಾವಿದ್ರು ಒಬ್ಬೊಬ್ಬರು ಏನೋ ಒಂದು ಅಂತಾರೆ, ಮತ್ತು ಅದು ಬೇರೆದವ್ರು ಇರಂಗಿಲ್ಲ ರೀ, ನಮ್ಮವರೇ ಇರ್ತಾರೆ. ಮತ್ತು ಹೊರಗಿನವ್ರು ಅಂತೂ ಯಾರೂ ಮಾತಾಡೋಕೆ ಸಾಧ್ಯ ಇರಂಗಿಲ್ಲ. ಅವ್ರಿಗೆ ಎದಕ್ಕೆ ಬೇಕಾಗೈತೆ ರೀ, ನಮ್ಮ ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ನಷ್ಟ ಆದರೂ ಪರವಾಗಿಲ್ಲ. ಇವು ಮನೆನೂ ಅಂತ ಇರ್ತಾವೆ ನೋಡ್ರಿ, ನಮ್ಮ ಏಳ್ಗೆನ ಸಹಿಸೋಕೆ ಆಗ್ಲಾರ್ದ ಅಂತವ ಒಂದೊಂದು ಏನಾದರೂ ಮಾತಾಡ್ತಿರ್ತಾವೆ. ಏನೋ ಮಾಡೋಕ್ಕಾಗಲ್ಲ ನೋಡ್ರಿ ಫ್ರೆಂಡ್ಸ್. ಆದ್ರೆ ಅಷ್ಟು ನಮ್ಮನ್ನು ನೋಡೋಷ್ಟು ಅವ್ರು ಹುರ್ಕೊಳೋಷ್ಟು ದೇವ್ರು ನಮ್ಮನ್ನು ಇಟ್ಟನಲ್ಲಪ್ಪ ಅನ್ನೋದೊಂದು ಖುಷಿ ಅಷ್ಟೇ.
ನಮ್ಮ ಏಳಿಗೆ ನೋಡೋದಕ್ಕಾದರೂ ಅವರು <laughs> ಜೀವಂತವಾಗಿರ್ಬೇಕಂತ ನಾ ಅಂತ ಹೇಳ್ತೀನಿ ನೋಡ್ರಿ. ಸೊ ಏನು ಬೇರೆ ಈ ವಿಡಿಯೋದಾಗ ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಏನಿಲ್ಲ. ಇದೇ ಫೀಲಿಂಗ ನಿಮಗೂ ಈ ಥರ ಆಗಿತ್ತಪ್ಪ ಅನುಭವ ಅಂತಂದ್ರೆ ನೋಡೋಣ, ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಮಂದಿಗೆ ಆಗ್ಬೋದು ಅಂತ ಅನ್ಕೋತೀನಿ. ಈಗಿನ ಕಾಲದಾಗ ನಮ್ಮ ಪಡಿ ನಾವಿದ್ದೇನೋ ಒಂದು ಮುಂದೆ ಹರಿಕತ್ತೀವಿ ಅಂದ್ರೆ ನೋಡ್ಕೊಳಕ್ಕೆ ಆಗದೆ ಇರೋರೇ ಭಾಳ ಜನ ಅದಾರ. ಹಂಗೆ ನಿಮಗೂ ನನ್ನ ಥರ ಆಗಿತ್ತಪ್ಪ ಒಂದು ಯಾವುದೋ ಕಾರಣಕ್ಕೆ ಅಂತಂದ್ರೂ ನಿಮ್ಗೆ ಸಾಧ್ಯ ಆದ್ರೆ ಕಮೆಂಟ್ ಮಾಡಿರಿ. ಸೊ ನಿಮಗೂ ಇದೇ ಥರ ಆಗಿತ್ತಪ್ಪ ಅಂದರೂ ಕಮೆಂಟ್ ಮಾಡೋಕ್ಕಾಗದೇ ಇದ್ರೂ ನೀವು ಲೈಕ್ ಮಾಡಿರಿ. ಎಷ್ಟು ಲೈಕ್ ಮಾಡ್ತೀರ ಅದ್ರ ಮೇಲೆ ನಾನು ಗೊತ್ತು ಮಾಡ್ಕೋತೀನಿ ಎಲ್ಲರಿಗೂ ಇದೇ ಥರ ಫೀಲ್ ಆಗಿರ್ಬೋದಪ್ಪ ಅಂತೇಳಿ. ಓಕೆ, ಮತ್ತು ನೋಡಿರಿ ಜೋರನ್ನ ಆಯಿತು, ಒಳಗಿಂದ ಎಷ್ಟು ಕೆಲಸಗಳು ಮಾಡ್ಕೋತೀನಿ, ಮತ್ತೆ ಸಿಗ್ತೀನಿ, ಬಾಯ್.